ಶಿವದಂ ತಾಪತ್ರಯೋನ್ಮೂಲನಂ ಭಾವುಕಾಃ ಯಂ ಪ್ರವ್ರಜन्तಮನಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತುರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋऽಪಿ ನೇದುಃ तं ಸರ್ವಭೂತನಿಲಯಂ ಮುನಿಮಾನತೋऽಸ್ಮಿ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಶ್ರೀಮಟ್ಟೀಕಾಕೃದಾರ್ಯಾನ್ ರಘುವರಚರಣಾರಾಧಕಾನ್ ತಾನ್ಯತೀಂದ್ರಾನ್ ಲಕ್ಷ್ಮೀನಾರಾಯಣಾಖ್ಯಾನ್ ಯದುವರನಿರತಾನ್ ಚಂದ್ರಿಕಾರ್ಯಾನ್ ಗುರೂಂಶ್ಚ ವಂದೇ ಶ್ರೀವಾದಿರಾಜಾನ್ ರಘುವರತನಯಾನ್ ರಾಘವೇಂದ್ರಾನ್ ಸದಾದೀನ್ ಗುರೂಂಶ್ಚ. ಸತ್ಯಾಭಿಜ್ಞಕರಾಬ್ಜೋಕ್ತಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾಂತಂ ಚ ಸನ್ಯಾಸಸद्धರ್ಮಯುಕ್ತಂ ಸನ್ಮೋದ್ಗುರುಂ तं ಸತ್ಯಾತ್ಮತೀರ್ಥಂ ಸತತಂ ಸ್ಮರಾಮಿ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದಾಗ ಆ ಸಂದರ್ಭದಲ್ಲಿ ವಸುದೇವ ಅದ್ಭುತವಾದವಾಗ್ತಾ ಇದೆ, ತನಗೊಬ್ಬ ಕಂದ ಬಂದ ಅನ್ನುವ ಆ ಸಂತೋಷದಿಂದ ಆಹೂಯ ವಿಪ್ರಾನ್ ವೇದಜ್ಞಾನ್ ಸಂಸ್ಕಾರ, ಅದು ಜಾತಕರ್ಮ ಸಂಸ್ಕಾರ. ಕೃಷ್ಣ ಪರಮಾತ್ಮನಿಗೆ ಯಾವ ಸಂಸ್ಕಾರದ ಅವಶ್ಯಕತೆ ಇಲ್ಲ. ಅವನಿಗೆ ಮಾಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ. ನಂದಗೋಪನಿಗೆ ಗಂಡು ಮಗ ಹುಟ್ಟಿದ್ದಾನೆ ಅಂತ ಹೇಳಿ ಆವಾಗ ಎಲ್ಲ ಕಡೆ ಮಂಗಲವಾದ್ಯಗಳನ್ನು ಬಾರಿಸ್ತಾ ಇದ್ದಾರೆ. ಗಾಯಕಾಶ್ಚ ಜಗುಹು ನೇದುಹು ಭೇರ್ಯಃ ದುಂದು ಇದ್ದರೂ ಕೂಡ ಆ ಎಲ್ಲ ವಾದ್ಯಗಳು ಒಟ್ಟಾರೆ ನಗಾರಿ ಇದ್ದ ಹಾಗೆ ಜೋರಾಗಿ ಬಾರಿಸೋದು ಇಷ್ಟೇ ನಾವು ಕೆಳಗೆ ಇಟ್ಟುಕೊಂಡಿವಿ. ಆದರೆ ಅವುಗಳಿಗೆ ಸೂಕ್ಷ್ಮವಾದ ವ್ಯತ್ಯಾಸ ಇದೆ ಅನ್ನೋದನ್ನು ತಿಳಿಸಿಕೊಡ್ತಾರೆ. ವಾದ್ಯಗಳಲ್ಲೂ ಸ್ತ್ರೀವಾದ್ಯ ಪುರುಷವಾದ್ಯ ಅಂತ ಇದೆ ಅಂತ. ಕೇವಲ ಮನುಷ್ಯರ ಮೂಲಕವಾಗಿ ಕೃಷ್ಣನ ಉತ್ಸವವನ್ನು ನಡೆಸಿದ ಮೇಲೆ ಆಮೇಲೆ ಎಲ್ಲರೂ ಕೂಡ ಕಂಸಾದಿ ಎಲ್ಲ ವ್ಯಕ್ತಿಗಳು ತಾವು ವಿಚಾರ ಮಾಡಿದರು. ತಿಂಗಳಾನುಗಟ್ಲೆ ಆದ್ರೆ ವರ್ಷಾನುಗಟ್ಲೆ ಆದ್ರೆ ಅದನ್ನು ಹುಟ್ಟಿದೆ ಅಂತ ಆ ಶಬ್ದವನ್ನು ಈಗ ಆಡುವುದಿಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಈಗ ತಾನೇ. ಆದರೆ ರಕ್ಷಣೆ ಮಾಡೋದಕ್ಕಾಗಿ ಭಗವಂತ ಇಂತಾಗ ಎಂತಹ ರಾಜರು ಎಂತಹ ದುಷ್ಟರು ಕೂಡ ಏನೂ ಮಾಡ್ಲಿಕ್ಕಾಗುವುದಿಲ್ಲ. ಅದರಲ್ಲಿ ನೇರವಾಗಿ ಇಲ್ಲಿ ಬಂದಂತಹ ವ್ಯಕ್ತಿ ಕಂಸೇನಲ್ಲ ಅಪವಿತ್ರಳು. ಯಾರು ಮಕ್ಕಳಿಗೆ ಹಿಂಸೆಯನ್ನ ಕೊಡ್ತಾರೆ, ಯಾರು ಇನ್ನೊಬ್ಬರಿಗೆ ತೊಂದರೆಯನ್ನ ಕೊಡ್ತಾರೆ, ಒಳಗೊಂದು ಹೊರಗೊಂದು ಅಮೃತ ತುಂಬಿಕೊಂಡು ನಮ್ಮ ಹತ್ರ ಬಂದಾರೋ ಗೊತ್ತಿಲ್ಲ. ಅವತ್ತಿನ ಕಾಲಕ್ಕೆ ಹೇಗೆ ಪೂತನ ಕೊಲ್ಲೋದಕ್ಕೆ ಬಂದ ಮಾಡುವ ದಾನ ಯೋಗ್ಯರಿಗೆ ಮುಟ್ಟಿದ್ರೆ ಅದು ಸಾರ್ಥಕ. ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯ. ಮಹಾದಾನಶೂರ ಅಂತ ಎಲ್ಲರಿಗೂ ಪ್ರಸಿದ್ಧನಾದಂತಹ ವ್ಯಕ್ತಿ. ಪ್ರತಿಯೊಬ್ಬರಿಗೂ ದಾನ ಧರ್ಮಗಳನ್ನು ಮಾಡಿ ಉಪಕಾರ ಮಾಡಿದ್ದಕ್ಕಾಗಿ ಎಲ್ಲ ಮೇಲೆ ಪಾಪವನ್ನು ಅನುಭವಿಸ್ತೀವಿ. ಮನುಷ್ಯ ಯಾವಾಗಲೂ ಮೊದಲೇ ದುಃಖವನ್ನು ಆಯ್ಕೆ ಮಾಡ್ಕೊಂಡ್ಬಿಡ್ಬೇಕ್ರಿ. ನಾವು ಸುಖಪಟ್ಟ ಮೇಲೆ ಮೀನ ಕೊಂದವಲ್ಲ, ನಾನು ಶುದ್ಧ ಸಸ್ಯಾಹಾರಿ, ಮಾಂಸ ತಿನ್ನೋವಲ್ಲ, ಮೀನ ತಿನ್ನೋವಲ್ಲ, ನಾನ್ ತಿನ್ನೋನಲ್ಲ ಅಷ್ಟೇ ಅಲ್ಲ, ಅಕಸ್ಮಾತ್ ಎಲ್ಲೋ ನನ್ನ ಜೀವನದಲ್ಲಿ ಎಂದಿಗೂ ಆ ತರಹ ಒಬ್ಬ ವ್ಯಕ್ತಿಯ ಲೆಕ್ಕವು ಅವ್ಯವಸ್ಥೆ ಆಗಿಲ್ಲ. ಸರಿ, ಹಂಗಾರ ಸ್ವಲ್ಪ ಅವನು ಕೊಂದ ಆ ಹತ್ತಾರು ಮೀನಗಳಿಗೆ ಬೇಕಾದ ಮಳಿ ಅದು ನಿನ್ನ ಹಣದಿಂದ ಕೊಡದೆ ಹೋದ್ರೆ ಪುಣ್ಯ ಬರುವುದಿಲ್ಲ, ಹಂಗ ಪಾಪನೂ ಬರುವುದಿಲ್ಲ. ಯಾರೋ ಅಯೋಗ್ಯರಿಗೆ ನಾವು ಕೊಟ್ವಿ, ಅವ ಅದನ್ನು ತೆಗೆದ ಫಲವನ್ನು ಪಡೆಯೋದಕ್ಕೆ ಸಿದ್ಧರಾಗಬೇಕು. ಹಾಗೆ ಇಲ್ಲಿಯೂ ಕೂಡ ಪೂತನಿ ಬಂದಾಗ ಯಾವ ಸಂಸ್ಕಾರ ಒಳ್ಳೆಯದು, ಒಳ್ಳೆಯ ಸಂಸ್ಕಾರ ಇದ್ದರೆ ಒಳ್ಳೆಯ ಈ ಏರಿಯಾದ ರಾಣಿ ನಾನು, ಮೊದಲಿಗೆ ನನ್ನ ಮಗು, ಆಮೇಲೆ ನಿಮ್ಮ ಮಗು, ಎಲ್ಲರೂ ಹಿಂಸರಿ ಹಾಗೆ ರಕ್ಷಣೆ ಮಾಡ್ತಾನೆ. ಸರಿಯಾಗಿ ಗೊತ್ತಿಲ್ಲದೆ ಇದ್ರೆ ಆವಾಗ ನಮ್ಮಿಂದ ತಪ್ಪುಗಳಾಗತ್ತೆ. ಹಿಂದೆ 6ನೇ ಸ್ಕಂದದಲ್ಲೂ ಕೇಳಿದ್ದೀರಲ್ಲ, ದಿತಿದೇವಿ ನಾನು ಭಾಗವತ್ ಹೇಳಿಸ್ತಿರ್ಬೋದು. ಬಹಳ ಮಂದಿಗೆ ಅಲ್ಲಿ ತಲೆಯಾಗಿರ್ತದೆ, ನಮ್ಮ ಮನ್ಯಾಗ ವಯಸ್ಸಾದ ಅತ್ತಿದ್ದಾಳ್ರಿ, ಲಘು ಹೋಗೋವಳ ಕಿಟಕಿಟಿ ಭಾಳ ಆಗ್ಯದ, ಲಘು ಹತ್ತು ಸಾಯ್ಲಿಕ್ಕೆ ಯಾವ್ದಾರ ಒಂದು ಪುರಾಣ ಹೇಳಬೇಕು, ಭಾಗವತನೇ ಹೇಳ್ಬಿಡ್ರಿ. ಆ ಸಂದರ್ಭದಲ್ಲಿ ಕೃಷ್ಣನನ್ನ ಎತ್ತಿಕೊಂಡಳು. ವಿಷ ಹಾಲು ಕುಡಿಸುವ ನೆಪದಲ್ಲಿ ವಿಷವನ್ನ ಕುಡಿಸ್ಲಿಕ್ಕೆ ಹೊರಟಾಗ ಆವಾಗ ಕೃಷ್ಣ ಅದಕ್ಕಾಗಿ ತನ್ನ ರಾಕ್ಷಸಿಯ ರೂಪವನ್ನು ತೆಗೆದುಕೊಂಡು ಬಿದ್ದಾಗ ಆ ಸಂದರ್ಭದಲ್ಲಿ ಅದನ್ನ ದಹನ ಮಾಡೋದಕ್ಕೆ ಬರಬೇಕು. ಸಾಮಾನ್ಯವಾಗಿನವರೆಗೆ ತಾನು ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದಳು. ಅದಕ್ಕಾಗಿ ಆ ಕೃಷ್ಣನ ವಾಸನೆ ಇಲ್ಲಿ ಅಂಟಿಕೊಂಡು ಹೊರಗೆ ಬಂದಿದೆ ಅನ್ನೋದು ಒಂದಾದರೆ, ಅದಕ್ಕಿಂತ ಮುಖ್ಯವಾಗಿ ತಿಳಿಸಿಕೊಡ್ತಾರೆ, ಈ ಪೂತನಿಯಲ್ಲಿ ಎರಡು ಜೀವಗಳವ, ಒಂದು ಒಳ್ಳೆಯ ಜೀವ, ಒಂದು ಕೆಟ್ಟ ಜೀವ. ಯಾವುದು?
ಒಳ್ಳೆ ಜೀವ ಊರ್ವಶಿ, ಕೆಟ್ಟ ಜೀವ. ಈಗ ಇವಳು ರಾಮಾಯಣ ಕಾಲದಲ್ಲಿ ಮೊಟ್ಟ ಮೊದಲಿಗೆ ರಾಮನಿಂದ ಹತಳಾದಂತಹ ಏನು ತಾಟಕಿ ಇದ್ದಾಳೆ, ಆ ತಾಟಕಿನೇ ಇಲ್ಲಿ ಪೂತನ ಆಗಿ ಬಂದ. ಜಾಗ ಸಿಗಲಿಲ್ಲ ಅವಳಿಗೆ. ದೇವರೇ ಹೇಳ್ತಾನೆ, ಅವಶ್ಯವಾಗಿ ನೀನು ಆ ಕೆಲಸವನ್ನ ಮಾಡು ಅಂತ. ಯಾಕೆ ಆಶ್ಚರ್ಯ ಅಂದ್ರೆ, ಈ ಊರ್ವಶಿ ಯಾರಿಗೆ, ಯಾವಾಗ ಹುಟ್ಟ್ಯಾಳ, ಎಲ್ಲಿ ಹುಟ್ಟ್ಯಾಳ? ಆ ನಾರಾಯಣನ ತಪಸ್ಸನ್ನ ತಡೆಯಬೇಕು, ವಿಘ್ನ ಮಾಡಬೇಕು ಅನ್ನೋದಕ್ಕಾಗಿ ಅನೇಕ ಜನ ಅಪ್ಸರಾಸ್ತ್ರೀಯರು ಯಾರ್ಯಾರೋ ಬಂದರು. ದೇವರಂತಾನೆ, ನನ್ನನ್ನ ತಡೆಯೋದಕ್ಕೆ ನೀವೆಲ್ಲ ಬರ್ತಾ ಇದ್ದೀರಿ, ನೀವೇನ್ ದೊಡ್ಡ ಮಹಾನ್ ಒಳ್ಳಾರೆ, ನಿಮ್ಮ ಸೌಂದರ್ಯಕ್ಕೆ ನಾನೇನು ಸೋಲ್ತೀನಿ ಅನ್ಕೊಳ್ಬೇಡಿ, ನಾನು ಮನಸ್ಸು ಮಾಡಿದ್ರೆ ನಿಮ್ಮಂಥ ಅಪ್ಪನಂಥ ವ್ಯಕ್ತಿಗಳನ್ನು ಹುಟ್ಟಿಸ್ಕೊಡ್ತೀನಿ ಅಂತ ಒಮ್ಮೆ ತೊಡಿ ಬಾರಿಸ್ತಾನೆ. ಊರುವಿನಿಂದ ಬಂದಳು, ಎಲ್ಲರನ್ನು ತನ್ನ ವಶಕ್ಕೆ ತೆಗೆದುಕೊಂಡಳು, ಅದಕ್ಕಾಗಿ ಅವಳು ಊರ್ವಶಿಯಾದಳು. ನಾರಾಯಣ ರೂಪಿಯಾದ ಪರಮಾತ್ಮನ ಮಗಳು ಇವಳು. ಅವತ್ತು ಮಗಳಾಗಿ ಬಂದಾಳ, ಇವತ್ತು ತಾಯಿಯಾಗಿ ಬಂದು ಆ ನಾರಾಯಣನೇ ಕೃಷ್ಣನಾಗಿ ಬಂದಾಗ ತಾನು ಆ ಅಮೃತಪಾನವನ್ನ ಮಾಡಿಸ್ಬೇಕು, ಸ್ತನಪಾನವನ್ನ ಮಾಡಿಸ್ಬೇಕು ಅಂತ ತಯಾರಾಗ್ತಾ ಇದ್ದ. ಯಾಕೆ ಅದನ್ನ ತಯಾರಾದ್ಲು ಅನ್ನೋದಕ್ಕೂ ಪುರಾಣಾಂತರದಲ್ಲಿ ತಿಳಿಸಿಕೊಡ್ತಾರೆ. ಈ ಊರ್ವಶಿ ಹಿಂದೆ ಬಲಿರಾಜನ ಮಗಳಾಗಿ ಹುಟ್ಟಿದ್ಲು. ಆ ಬಲಿರಾಜನ ಮಗಳಾದಾಗ ಯಾರೋ ಸಣ್ಣ ಮಕ್ಕಳು ಬಂದ್ರೆ ಏನೋ ಒಂದು ಖುಷಿ ಆಗ್ತದೆ, ಎಷ್ಟು ಚಂದ ಮಕ್ಕಳು ಅಂತ ಅನಿಸ್ತದೆ. ಸಾಕ್ಷಾತ್ ಪರಮಾತ್ಮ ಮುದ್ದು ವಾಮನನಾಗಿ ಬಂದಾಗ ನೋಡಿ ಆನಂದ ಆಗ್ತಾ ಇತ್ತು ಎಲ್ಲರಿಗೂ. ಈ ಇವಳಿಗೂ ಕೂಡ, ಬಲಿರಾಜನ ಮಗಳಾದ ರತ್ನಮಾಲಾಳಿಗೂ ಕೂಡ ಆ ಮಗುವನ್ನ, ವಾಮನನನ್ನು ನೋಡಿ ಬಹಳ ಆನಂದ ಆಗಿ ಮನಸ್ಸಿನ ಒಂದು ಆಶೆ ಹುಡ್ತಂತ, ಜೀವನದಾಗ ನನಗೆ ಹಿಂಗ ಒಂದಾದ್ರೂ ಇಂಥ ಮಗು ಬೇಕು, ಆ ಒಂದು ಚಾನ್ಸ್ ಕೊಡ್ತೀನಿ, ಆ ಚಾನ್ಸ್ ಕೊಡೋದಕ್ಕಾಗಿ ಈ ರಾಕ್ಷಸಿ ಬಂದ್ರೆ ನಾ ಯಾಕೆ ರಾಕ್ಷಸಿ ತೊಡಿ ಹೋಗ್ಬೇಕು? ಅದರ ಕೂಡ ಒಳ್ಳೆಯವರಿಗೆ ಒಳ್ಳೆಯದನ್ನೂ ಮಾಡ್ತಾನೆ, ಕೆಟ್ಟವರಿಗೆ ಕೆಟ್ಟದ್ದನ್ನೂ ಮಾಡ್ತಾನೆ. ಎರಡೂ ಮತ್ತೊಂದು ಕಾರಣವೂ ಇದೆ. ಒಂದು, ಕೃಷ್ಣ ಪರಮಾತ್ಮನ ಅನುಗ್ರಹವನ್ನ ಪಡೆಯಬೇಕು ಅಂತ, ಜೊತೆಗೆ ಒಂದು ಶಾಪವೂ ಇತ್ತು. ಆ ಶಾಪಗಳು ಬಾ ಅಂತ ಕರೆದ್ರು. ಗುರುಗಳ ಕರೆದಾಗ ಅದನ್ನು ಬಿಟ್ಟು ನಾನು ಯಾರೋ ಮಕ್ಕಳ ಹತ್ರ ಮೊಮ್ಮಕ್ಕಳ ಹತ್ರ ಹೋಗ್ತೀನಿ, ನಾನೇನು ಕೆಟ್ಟ ಕೆಲಸ ಮಾಡಿಲ್ಲ, ಮತ್ತೆ ಆಮೇಲೆ ವಾಪಸ್ ಬರ್ತಿರ್ಬೋದು. ಕೃಷ್ಣನ ಒಂದು ಕ್ಷಣದ ಸೇವೆಯನ್ನ ಮಾಡಿ ತನ್ನ ಆ ಒಂದು ಶಾಪವನ್ನು ಕಳೆದುಕೊಂಡು ಮುಕ್ತಿಯನ್ನು ಹೊಂದ್ತಾ ಇದ್ದಾಳೆ ಇದ್ದಾನಂತೆ. ಯಾಕೆ ಅನೇಕ ಕಾರಣಗಳನ್ನು ಕೊಡ್ತಾರೆ. ಯದ್ಯಪಿ ಅವಳೇನೋ ಕೆಟ್ಟ, ನಾನು ಇವಳನ್ನ ನೋಡೋದೇ ಬೇಡ, ಎರಡನೆಯದಾಗಿ, ನೈವೇದ್ಯ ನಡೆದಾಗ ನಾವೆಲ್ಲ ಆ ಪ್ರಸಂಗವನ್ನು ಕಾಣ್ತೀವಿ. ದೇವರ ನೈವೇದ್ಯ ನಡೆದ ಹರಿಕಥಾಮೃತಸಾರದಲ್ಲಿ ತಿಳಿದಿದ್ದೀರಿ. ದಿವಸ ದೇವರಿಗೆ ನೈವೇದ್ಯ ಸಮರ್ಪಣಾ ಮಾಡಬೇಕಾದಾಗ ಕಪಿಲಾತ್ಮಕ ದಿವ್ಯೇನ ಚಕ್ಷುಷಾ ತ್ವಾಮವಲೋಕಯ, ಸ್ವಾಮಿ ಪರಮಾತ್ಮ ಕಪಿಲ ರೂಪದಿಂದ ನಾವು ತೆಗೆದುಕೊಂಡಂತಾಗತ್ತೆ. ಅದಕ್ಕಾಗಿ ನೈವೇದ್ಯ ನಡೆದಾಗ ನಾವ್ಯಾರು ಅದನ್ನು ನೋಡಬಾರದು. ಸಾಮಾನ್ಯದಲ್ಲಿ ಈ ಕಡೆ ಕೊಡ್ರಿ, ಪ್ಯಾಂಟ್ ಶರ್ಟ್ ಹಾಕೊಂಡು ಬರಬೇಡ್ರಿ ಅಂತ ಕೆಲವು ರಿಸ್ಟ್ರಿಕ್ಷನ್ ಹಾಕ್ತಾರೆ. ಯಾಕೆಂದ್ರೆ ಭೋಜನ ಬೇಕಾದ ನನ್ನ ಜೊತೆ ಕೆಲವರನ್ನ ಯೋಗ್ಯರನ್ನ ಕೂಡಿಸಿಕೊಳ್ಬೇಕು. ದೇವರ ಜೊತೆಗೆ ಕೂತು ಊಟ ಮಾಡುವ ಯೋಗ್ಯರು ಅಂದ್ರೆ ಯಾರಿದ್ದಾರೆ? ಯಾರಿಲ್ಲ. ಅದಕ್ಕೆ ದೇವರು ಏನ್ ಮಾಡಿದ, ತನ್ನ ಕೇಶವಾದಿ 24 ರೂಪಗಳನ್ನ ತೆಗೆದುಕೊಂಡು ಒಂದ್ ಸೈಡ್ 14, 12, ಒಂದ್ ಸೈಡ್ 12 ಆ ರೂಪಗಳನ್ನ ಕೂಡಿಸಿ ಮಧ್ಯದಲ್ಲಿ ತಾನು ಕುಳಿತು ಅಯೋಗ್ಯರನ್ನ ನೋಡಬಾರದು. ಆ ಕಾರಣಕ್ಕಾಗಿಯೂ ಕೂಡ ನಾನು ಪೂತನಿಯನ್ನ ನೋಡೋದು ಆಮೇಲೆ ಕಣ್ಣು ತೆಗೆದ ಮೋಹಕ್ಕೆ ಬಲಿಯಾಗುವುದಿಲ್ಲ ಅನ್ನ ಕೃಷ್ಣನಾದಾಗ ಆ
ಉಂಡ ಕಾರಣ ದೃಷ್ಟಿ ತಾಕಿತೆ ರಂಗಯ್ಯ ರಂಗಯ್ಯ ರಂಗಯ್ಯ.
ಇರ್ತಾವ, ನಾವು ಏನೋ ಅನ್ಕೊಂಡಿರ್ತೀವಿ, ಪಾಪ ಆ ಕೂಸಿಗೆ ಬಹಳ ಹಸಿವಾಗ್ಯದ ಕಾಣಿಸ್ತದ ಅಂತ ಒತ್ತಾಯ ಮಾಡಿತು. ನಾವು ಏನೋ ಮಾಡಿದಕ್ಕೆ ಹೊರಟಿದ್ದೇವೆ, ಅದು ಪರಿಹಾರ ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ತಿಳಿಸಿಕೊಡ. ಗೋಪುಚ್ಛ ಭ್ರಮಣಾದಿವಿಹಿ, ಆಕಳಿನ ಪುಚ್ಛದಿಂದ ಆ ಮಗುವಿನ ಗೋಮಯವನ್ನ ತೆಗೆದುಕೊಂಡು ಕೂಸಿಗೆ ಸ್ನಾನ ಮಾಡಿಸ್ತಾರೆ. ಅಯ್ಯೋ, ಆ ಕೆಟ್ಟ ವಾಸನೆ, ಅದನ್ನ ಯಾರು ಮಾಡ್ತಾರ ಅಂತ ಹೇಳೋದಿಲ್ಲ. ಆ ರೀತಿಯಾಗಲ್ಲ, ಅದರಿಂದ ಸಾಕಷ್ಟು ತರಹದ ರೋಗಗಳ ಪರಿಹಾರ ಆಗತ್ತೆ. ಇವತ್ತಿಗೂ ಹಣರ ಪಾದಧೂಳಿಯಿಂದ ದೃಷ್ಟಿ ತೆಗೆಯೋದು, ಇವೆಲ್ಲ ಶಾಸ್ತ್ರೀಯವಾದ ದೃಷ್ಟಿ ತೆಗೆಯುವ ಪದ್ಧತಿ. ಚಪ್ಪಲು ಕಸಬರಿ ಇದು ಯಾಕೆ ಬಂದದೋ, ಇವತ್ತಿಗೂ ಮಕ್ಕಳು ಏನಾದರೂ ಅಳಬೇಕಾದಾಗ ಅದು ಎದಕ್ಕೆ ಕಳತಾವೋ ಗೊತ್ತಿಲ್ಲ. ದೃಷ್ಟಿಯಾಗಿದ್ದ ಕಳತಾವೋ, ಹೊಟ್ಟೆನೋವು ಬಂದದ್ದು ಕಳತಾವೋ, ಯಾವುದಕ್ಕೆ ಕಳತಾವೋ. ಆದರೆ ಈ ಬಾಲರಕ್ಷಾ ಸ್ತೋತ್ರವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಅರ್ಥ ಮಾಡಿಕೊಂಡು ಹೇಳಿದರೆ ಅವಶ್ಯ ಯಾರಾದರೂ ಒಬ್ರು ಆ ಡ್ಯೂಟಿ ಮಾಡಿಬಿಟ್ಟು ಸಾಕೇ ಇಲ್ಲ, ಮುಗಿದು ಹೋಯ್ತು. ಅವ್ಯಾದ ಜೋಂಗ್ರಿಃ ಪುರುಷಃ ಸಮಂತಾತ್. ಪರಮಾತ್ಮನ ಸಮಸ್ಯೆ ಆಗಿದ್ದರೆ ಅದರ ಪರಿಹಾರವನ್ನ ಭಗವಂತ ತಾನು ಮಾಡಲಿ. ಹೀಗೆ ಕ್ರಮವಾಗಿ ದೇಹದ ಎಲ್ಲ ಭಾಗಗಳಂತಾರೆ. ಪುರುಷಃ ಸಮಂತಾತ್, ಎಲ್ಲ ಕಡೆಯೂ ಕೂಡ ಪಿಶಾಚಾಶ್ಚ ಯಕ್ಷ ರಕ್ಷ ವಿನಾಯಕ ಕೋಠರ ರೇವತಿ ಜ್ಯೇಷ್ಠ ಪೂತನ ಮಾತೃಕಾದಯ ಉನ್ಮಾದಾಯೇ ಅಪಸ್ಮಾರ ದೇಹ ಪ್ರಾಣೇಂದ್ರಿಯಗ್ರಹ. ಎಷ್ಟು ತರಹದ ದುಷ್ಟ ಶಕ್ತಿಗಳ ಹೆಸರು ಗೊತ್ತಿಲ್ಲ ನಮಗೆ.
ಈ ತರಹದ ಯಾವುದೇ ದುಷ್ಟ ಕಾಳಜಿ ಮಾಡ್ಲಿಕ್ಕತ್ತದ. ನಮ್ಮ ಮಕ್ಕಳಿಗೆ ಎಷ್ಟು ತರಹ ನೋವಾಗುವ ಸಂಭವ ಇದೆ ಅದು ಎಲ್ಲ ಲಿಸ್ಟ್ ಮಾಡಿ ಪ್ರತಿಯೊಂದಕ್ಕೂ ಪರಿಹಾರ ಕೊಡ್ತದೆ. ಕೃಷ್ಣನಿಗೆ ಇದು ಯಾವುದೂ ಸಂಬಂಧ ಇಲ್ರಿ. ಅವನಿಗೆ ಯಾವ ಉತ್ಪಾತ ಇಲ್ಲ, ದುಃಖ ಇಲ್ಲ, ಅಳೋದಿಲ್ಲ, ಕರೆಯೋದಿಲ್ಲ, ಅವನಿಗೆ ಏನೂ ಬೇಕಾಗಿಲ್ಲ. ಆದ್ರೆ ಇದೊಂದು ಪ್ರಸಂಗ. ಆ ಕೃಷ್ಣ ಎಲ್ಲವನ್ನು ಸೂಚನೆ ಮಾಡಿ ಬರೀ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನ ಕೊಟ್ಟು ಕೊನೆಗೆ ಒಂದು ಮಾತು ಅಂತು, ನೇರವಾಗಿ ಈ ಇಂದ್ರಿಯಕ್ಕೆ ಈ ರೂಪ ಅಂತೇನೆ ನೀವು ತಲೆಯಲ್ಲಿಟ್ಟುಕೊಂಡು ಮಾಡಬೇಕಾದದ್ದು ಉತ್ತಮ. ಆಗಲಿಲ್ಲ ಸರ್ವೇ ನಶ್ವ ಆ ನಾಮರ ಅನ್ರಿ, ಅಥವಾ ಮತ್ಸ್ಯ ಕೂರ್ಮ ಆ ನಾಮರ ಅನ್ರಿ. ಒಟ್ಟಾರೆ ಭಗವಂತನ ನಾಮಗಳನ್ನ ಹೇಳಬೇಕೇ ಹೊರತು ಅದನ್ನ ಬಿಟ್ಟು ಬೇರೆ ನಾವು ಆ ಡಾಕ್ಟರ್ ಹೆಸರು ಈ ಔಷಧ ಹೆಸರು ಇದನ್ನೇ ಮಾತ್ರ ಅಂತ ಕೊಡ್ತೀವಿ, ದೇವರ ನಾಮಸ್ಮರಣೆ ಬರುವುದಿಲ್ಲ. ಹೀಗೆ ಆ ಭಗವಂತನ ನಾಮದ ಶಕ್ತಿ ಏನು ಅಥವಾ ಔತ್ಥಾನಿಕ ಸಂಸ್ಕಾರ ಅಂತ ಕರೀತಾರೆ. ಕೃಷ್ಣ ಅದನ್ನು ಮಾಡಿಸೋಳ್ಳಿಕತಾನ. ಇವರೆಲ್ಲರೂ ಗೋಪಾಲಕರು, ನಮ್ಮ ದೃಷ್ಟಿ ಒಳಗೆ ದನ ಕಾಯೋರು. ಆದ್ರೆ ಒಂದು ಸಂಸ್ಕಾರ ಬಿಟ್ಟಿಲ್ಲ. ನಮಗೆ ಯಾವ ಸಂಸ್ಕಾರಗಳ ಪರಿಚಯನೂ ಇಲ್ಲ, ಅದರ ದೀಕ್ಷಾನೂ ಇಲ್ಲ. ಅದಕ್ಕಾಗಿ ಆ ಸಂಸ್ಕಾರಗಳ ಹೆಸರಾದರೂ ಕೊನೆಗೆ ಅವ್ರಿಗೆ ಉಳೀಲಿ ಅನ್ನೋದಕ್ಕಾಗಿ ಏನು ಅಂತ ಅನ್ನೋ ಯಶೋಧಾದೇವಿ ತಾನು ಏರ್ಕೊಂಡು ಕೂಸಿಗೂ ಏರಿಸಿ ಚಂದಾಗಿ ಅಲಂಕಾರ ಮಾಡಿಕೊಂಡು ಆ ಗುಡಿ ಕರ್ಕೊಂಡು ಹೋಗೋಬೇಕಾದಾಗ ಹಾಲು ಮೊಸರು ತುಪ್ಪಕ್ಕೆ ಏನು ಕೊರತಿಲ್ಲ, ತಿನ್ನೋ ಶಕ್ತಿನೂ ಇತ್ತು. ಇವತ್ತಿನಂಗೆ ಅಳದಕ್ಕಿಗಳಲ್ಲ, ನಮ್ಮ ಹಣೆ ಬಾರಕ್ಕೆ ನೀವು ಕೊಡ್ತೀನಿ ಅಂದ್ರೆ ಅನುಗ್ರಹವನ್ನ ಮಾಡಿದ್ದ. ಎಲ್ಲವನ್ನು ತೆಗೆದುಕೊಂಡು ಹೊರಟು. ತೆಗೆದುಕೊಂಡು ಹೊರಟಾಗ ತಿನ್ನೋ ವಸ್ತುಗಳೂ ಅವ, ಅದರ ಜೊತೆಗೆ ಕೃಷ್ಣನೂ ಇದ್ದ. ಕೃಷ್ಣ ಅಂತಾನ, ಈಗ ಎರಡು ಅವ, ತಿನ್ನೋ ವಸ್ತು ಕೃಷ್ಣ, ದೇವರ ಪೂಜೆಗೆ ಬೆಲೆ ಕೊಡ್ತಾ ಇಲ್ಲ, ತಿನ್ಲಿಕ್ಕೆ ಬೇಕಾದಷ್ಟು ಐಟಮ್ಸ್ ಬೇಕು, ಬರೀ ಒಂದು ಅನ್ನ ತುಪ್ಪ ಅದ್ ಹೆಂಗ್ ನಡೀತದ್ರಿ ದೇವ್ರ ನೈವೇದ್ಯಕ್ಕ. ಈಗ ಬರೋ ತನಕ ಎಲ್ಲಾರು ಕೂಡ ಕರ್ಕೊಂಡು ಬಂದ್ರು ಕೃಷ್ಣನನ್ನ ಬಂಡ್ಯಾಗ ಕುಡಿಸ್ಕೊಂಡು, ಬಂಡಿ ಒಳಗೆಲ್ಲ ಅವಲಕ್ಕಿ ಉಂಡೆ ಚಕ್ಲಿ ಗಿಲ್ಗಂಚಿ ಏನೇನಿತ್ತೋ ಎಲ್ಲ ಇದ್ದು. ಬಂಡಿ ಕೆಳಗಿಳಿತು. ಹೋಗಿ ಗುಡಿ ಒಳಗೆ ಹೋಗಿ ಮತ್ತೆ ಗುಡಿಯಾಗ ಅರ್ಚಕರು ಬಂದಾರಿಲ್ಲ, ದೀಪ ಹಚ್ಚಾರಿಲ್ಲ, ಕಿಲಿ ತೆಗೆದ ಅಲ್ಲಿ ನೋಡಿ ಬರಬೇಕಲ್ಲ. ಕೃಷ್ಣನ ಜೊತೆಗೇನೆ ಅವಲಕ್ಕಿ ಉಂಡೆ ಚಕ್ಲಿ ಎಲ್ಲ ಇದ್ದು ಹೋಗ್ಲಿ ಪಾಪ ಅಂತ ಕೃಷ್ಣ ಕ್ಷಮ ಮಾಡಿದ್ದ. ಈಗೇನಾಗ್ಬಿಡ್ತು, ಬಂಡಿಯ ಮೇಲೆ ತಿನ್ನೋ ಪದಾರ್ಥ, ಬಂಡಿಯ ಕೆಳಗೆ ಕೃಷ್ಣ. ಕೃಷ್ಣ ಅಂದ, ನನ್ನ ಕೆಳಗೆ ಹಾಕಿ ನನಗಿಂತ ಮ್ಯಾಲೆ ನೀವು ತಿನ್ನೋ ಐಟಮ್ಸ್ ಇಟ್ರೆ ದೈತ್ಯರು ಪ್ರವೇಶ ಮಾಡ್ತಾರೆ. ಆಗ ಬಂದು ಪ್ರವೇಶ ಮಾಡಿದ ದೈತ್ಯ ಯಾರವ?
ಶಕಟಾಸುರ. ಆ ಶಕಟಾಸುರ, ಶಕಟ ಅಂದ್ರೆ ಸಂಸ್ಕೃತದೊಳಗೆ ಬಂಡಿ, ಆ ಬಂಡಿ ಒಳಗೆ ಸೇರಿದ ಅಸುರ, ಅದಕ್ಕಾಗಿ ಅವನಿಗೆ ಶಕಟಾಸುರ ಅಂತ ಹಿಂಗೆ ಕರೆದ್ರು. ಆದ್ರೆ ಆ ಶಕಟಾಸುರನ ಹಿನ್ನೆಲೆ, ಅವನ ಹಿಂದಿನ ಕಥೆಯನ್ನೇ ಬೇರೆ ಅದ. ನಾವೇನು ಹಿರಣ್ಯ, ಆ ಉತ್ಕಚ ಏನ್ ಮಾಡಿದ, ಒಂದ್ಸರಿ ಲೋಮಶರ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಬಂದು ಅಲ್ಲಿರುವಂತಹ ಇದ್ದ ಬಿದ್ದ ಗಿಡಗಳನ್ನು ಕಿತ್ತಿ ಹಾಕ್ತಾನೆ. ಅಲ್ಲ, ನನಗೆ ಹುಟ್ಟಿಸುವ ಅಧಿಕಾರವೇ ಹೊರತು ನಾಶ ಮಾಡುವ ಅಧಿಕಾರ ಇಲ್ಲ. ನಾನು ಹುಟ್ಟಿಸಿದ ಗಿಡವನ್ನ, ನಾನು ಹಾಕಿದ ಗಿಡವನ್ನೇ ತೆಗೆಯೋ ಅಧಿಕಾರ ನನಗಿಲ್ಲ. ಇನ್ನ ಬೇರೆಯವರು ಹಾಕಿದ್ದನ್ನು ತೆಗೆಯೋ ಅಧಿಕಾರ ನನಗೆ ಹೆಂಗ್ ಬರ್ತದ್ರಿ? ಅದರಲ್ಲೂ ಕೆಲವು ಗಿಡಗಳನ್ನು ಏನಾದರೂ ತೆಗೆಯಬೇಕಾದ್ರೆ ದೇವರಿಗೆ ಅತೀ ಅನಿವಾರ್ಯವಾದ ತುಳಸಿ, ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿತಾ ಕೊಳ್ಳನೋ, ಅಂತಹ ತುಳಸಿ ತೆಗೆಯಬೇಕಾದರೆ ನಮಗೆ ಅಪರಾಧ ಮಾಡಿದ ಪಾಪ ಬರುತ್ತೆ. ಗಿಡಕ್ಕೂ ದಳಕ್ಕೂ ಬಿಡಿಸಿದ್ದು. ಹಂಗಾರೆ ಗತಿ ಏನು? ನಾವು ಪೂಜೆ ಮಾಡ್ಬೇಕಾ ಮಾಡಬಾರ್ದ? ಅದಕ್ಕಾಗಿ ಪ್ರತ್ಯೇಕವಾದ ಪ್ರಾರ್ಥನೆಯನ್ನ ಮಾಡಬೇಕು. ತುಳಸಿ ತ್ವಾಂ ಚಿನೋಮ್ಯಹಂ, ಅಮ್ಮ ನನಗ ಈ ಉಪಾಯ ಬಿಟ್ರೆ ಬೇರೆ ಗೊತ್ತಿಲ್ಲ, ದೇವರಿಗೆ ತುಳಸಿಯ ಸಮರ್ಪಣೆ ಮಾಡಬೇಕು. ನಿನಗೆ ನೋವಾಗಲಾರ್ದ ಹಾಗೆ ಪರ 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 ಅಂತ ಹಂದಿ ಕೆಬರ್ದಂಗೆ ಕೆಬರೋದಲ್ಲ, ನಿಧಾನವಾಗಿ ಗಿಡಕ್ಕೆ ನೋವಾಗದಂತೆ. ಎಷ್ಟರ ಮಟ್ಟಿಗೆ ಸೂಕ್ಷ್ಮ ಹೇಳ್ತದೆ ಧರ್ಮ ಅಂದ್ರೆ, ನಾನು ಅದಕ್ಕೆ ನೋವಾಗ್ಯದ ಬಿಟ್ಟಂತ ಹೆಂಗೆ ಗೊತ್ತಾಗೋದು? ಅದೇ ನನ್ನ ಮುಂದೆ ಹೇಳ್ತದ? ಹೇಳೋದಿಲ್ಲ. ಆ ತುಳಸಿಯ ದಳ ತೆಗೆದ ಅಳಲಾರ್ದಂಗ ತೆಗಿಬೇಕು ಅಂದ್ರೆ ನಿಧಾನವಾಗಿ ತೆಗಿಬೇಕು. ಆಗ್ತದೋ ಬಿಡ್ತದೋ ಸೆಕೆಂಡ್ರಿ, ಗೊತ್ತರ ಇರಲಿ ನಮಗೆ ನಾವು ಎಷ್ಟು ತಪ್ಪುಗಳನ್ನು ಮಾಡ್ಲಿಕ್ಕತ್ತೀವಿ ಅಂತ. ಆ ರೀತಿಯಾಗಿ ತುಳಸಿ ದಳವನ್ನ ತೆಗೆಯಬೇಕಾದಾಗಲೇ ಇಷ್ಟು ನಿಯಮಗಳವ, ಇಷ್ಟು ಅದಕ್ಕೆ ರೂಲ್ಸ್ ಅವ ಅಂದಾಗ ಸುಮ್ ಸುಮ್ಮನೆ ಕಿತ್ತಿ ಕಿತ್ತಿ ಗಿಡ ಹಾಕಿದೆ, ಸುಮ್ ಸುಮ್ ತೆಗದೆ ಅಂತ ಮಾಡಿದ್ರೆ ಆಗ ಲೋಮಶರು ಹೇಳಿದರು ಅವ ಕೇಳುವುದಿಲ್ಲ, ಮಂಡತನ ಮಾಡ್ತಾನ. ಹೌದಿಲ್ಲೋ? ಮಂಡತನ ಮಾಡಬಾರ್ದು, ಹೇಳಿದ ಮಾತು ಕೇಳಬೇಕು ದೊಡ್ಡವರು. ಯಾವಾಗ ಆ ರೀತಿ ಮಾಡಿದ ಆಗ ಅಂತಾರೆ, ಇದ್ದ ಗಿಡಗಳನ್ನ ಕಿತ್ತಿ ಹಾಕಿ ಆ ಗಿಡಗಳನ್ನ ಒಣ ಮಾಡಿಟ್ಟಿ, ಒಣ ಕಟ್ಟಿಗೆ, ಆ ಒಣ ಕಟ್ಟಿಗೆ ಆಗು ಅಂದದ್ದಕ್ಕಾಗಿ ಅವನು ಒಣ ಕಟ್ಟಿಗೆ ಆದ. ಅವನು ಈ ಶಕಟದೊಳಗೆ ಸೇರಿಕೊಂಡಿದ್ದ. ಆದರೆ ಕೃಷ್ಣ ಇರೋ ತನಕ ಒಂದೇನೂ ಆಟ ನಡೆದಿದ್ದಿಲ್ಲ. ಕೃಷ್ಣನ ಕೆಳಗೆ ಹಾಕಿದ ಮೇಲೆ ದೇವರು ನಿಂದೆ ಆಟ ನಡೆಸಪ್ಪ ಅಂತ ಕೈ ಬಿಟ್ಬಿಟ್ಟ. ಆವಾಗ ಶಕಟಾಸುರ ಹೊರಗೆ ಬಂದು ಈ ಮಗುವನ್ನ ಕೊಲ್ಲಬೇಕು ಅಂತ ಹೊರಟರೆ ದೇವರ ಪಾದದ ಬೆರಳಿನ ಉಗುರಿನ ತುದಿಯನ್ನ ಟಚ್ ಮಾಡಿದ ಅಟ್ಟೆ. ಸುಮ್ ಫುಟ್ಬಾಲ್ ಒಮ್ಮೆ ಹಿಂಗ್ ಟಚ್ ಮಾಡಿದ್ದೇ ತಡ, ಇಡೀ ಬಂಡಿಯೊಳಗಿನ ಶ್ರೀಕೃಷ್ಣ ಅರ್ಪಣ.
ಅಂಬೆಗಾಲಿ ಕೂತ ಬಂದ ಗೋವಿಂದ, ಅಂಬುಜನಾಭ ದಯದಿಂದ.